ನಾನೀಗ ಮೋಹನ್ ಪೈಲೂರ್ ಅವರ ಒಂದು ಸಂದರ್ಶನ ನಿಮಗೋಸ್ಕರ ಮಾಡ್ತಾ ಇದ್ದೇನೆ. ಬಹಳ ಮುಖ್ಯವಾದ ಕಾರಣ ಇದೆ. ಅವ್ರ ವಯಸ್ಸು 67, ಆದರೆ ವಯಸ್ಸು ಕೇವಲ ಒಂದು ಕೌಂಟಿಂಗ್ ನಂಬರ್ ಅಂತ ಅವರೇ ತೋರ್ಪಡಿಸಿಕೊಂಡಿದ್ದಾರೆ. ನಿನ್ನೆ ದಿವಸ ಮಂಗಳೂರಿನಲ್ಲಿ ಕರ್ನಾಟಕದ ರಾಜ್ಯಪಾಲರಿಂದ PGD yogic ಸೈನ್ಸ್ನಲ್ಲಿ ಪ್ರಥಮ ರ್ಯಾಂಕ್ ಪಡೆದಿದ್ದಾರೆ. ಏನು ಈ ವಯಸ್ಸಿನಲ್ಲಿ ಅವರ ಈ ಸಾಧನೆ ಏನು ಅನ್ನೋದನ್ನು ಈ ವಿಡಿಯೋದಲ್ಲಿ ವಿವರವಾಗಿ ನಿಮಗೆ ಕೊಡ್ತೇನೆ. ಸರ್ ನಮಸ್ತೆ.
ನಮಸ್ಕಾರ.
ನೀವು PGD yogic ಸೈನ್ಸ್ನಲ್ಲಿ ರ್ಯಾಂಕ್ ಪಡೆದಿದ್ದೀರಿ. ಏನು ಸರ್ ಈ ಕೋರ್ಸ್ ಏನು, ಕೋರ್ಸಿನ ಬಗ್ಗೆ ಸ್ವಲ್ಪ?
ಇದು ಗ್ರಾಜ್ಯುಯೇಟ್ಸ್ಗಳಿಗೆ ಒಂದು ವರ್ಷದ course, post graduate diploma in yogic science ಅಂತ. ಇದು ಮಂಗಳೂರು ಯೂನಿವರ್ಸಿಟಿಯವರು ಶುರು ಮಾಡಿ ಕೆಲವೊಂದು 7-8 ವರ್ಷ ಆಯಿತು ಕಾಣ್ತದೆ ಬಹುಶಃ. ಅದು 4 ಕಡೆ ಮಾಡ್ತಾರೆ. ಒಂದು ಗೌರ್ಮೆಂಟ್ ಕಾಲೇಜ್ ಹಂಪನಕಟ್ಟೆ ಮಂಗಳೂರು, ಒಂದು ಕೋಣಾಜೆ ಅವರ ಯೂನಿವರ್ಸಿಟಿಯಲ್ಲಿ, ಮತ್ತು ಮಡಿಕೇರಿ, ಮತ್ತೊಂದು ಚಿಕ್ಕಾವರ ಅಂತ ಅದಕ್ಕೆ ಕೂರ್ಗಿ ಹತ್ರ ಅಲ್ಲಿ. ಹಾಗೆ 4 ಕಡೆ ಮಾಡ್ತಾರೆ. ಬೆಳಿಗ್ಗೆ 6ರಿಂದ 9ರವರೆಗೆ ಕ್ಲಾಸ್ ಇರ್ತದೆ ಡೈಲಿ.
ಕ್ಲಾಸ್ ಅಂದರೆ ನಮ್ಮ ರೆಗ್ಯುಲರ್ ಕ್ಲಾಸ್ನ ಥರ.
ಆ ರೆಗ್ಯುಲರ್ ಕ್ಲಾಸ್ನಾಗೆ, ಅದರ ಆನ್ಲೈನ್ ಅಲ್ಲ,
ಸೊ ನಾನು ಗ್ರಹಿಸಿದ್ದೆ ಆನ್ಲೈನ್ ಕ್ಲಾಸ್ ಅಂತೇಳಿ. ಅಲ್ಲ ಅಲ್ಲ, ರೆಗ್ಯುಲರ್ ಕ್ಲಾಸೇ.
ರೆಗ್ಯುಲರ್ ಕ್ಲಾಸೇ. ಬೆಳಿಗ್ಗೆ 6ರಿಂದ ಅಂದರೆ 6ರಿಂದ 7:15 7:20ರವರೆಗೆ ಪ್ರಾಕ್ಟಿಕಲ್ ಇರ್ತದೆ.
ಹ್ಞೂ
ಮತ್ತೊಂದು 10 ಮಿನಿಟ್ ಕಾಲು ಗಂಟೆ ಬ್ರೇಕ್, ಮತ್ತು ಥಿಯರಿ 1.5 ಗಂಟೆ.
ಹಾಂ ಹಾಂ ಹಾಂ
ಒಟ್ಟು 6 ಸಬ್ಜೆಕ್ಟ್ಸ್ ಉಂಟು, 4 ಥಿಯರಿ, 2 ಪ್ರಾಕ್ಟಿಕಲ್. ಹಾಗೆ ಒಂದು ವರ್ಷದ ಕೋರ್ಸ್. ಎಡೆಯಲ್ಲಿ ಟೆಸ್ಟ್ ಎಲ್ಲ ಮಾಡ್ತಾ ಇರ್ತಾರೆ, ಅದಕ್ಕೂ ಸ್ವಲ್ಪ ಮಾರ್ಕ್ ಕೌಂಟ್ ಆಗ್ತದೆ. ಮತ್ತು ಫೈನಲ್ ಒಂದು ವರ್ಷ ಆದಮೇಲೆ ಫೈನಲ್ ಎಕ್ಸಾಮ್ ಇರ್ತದೆ. ಅದಕ್ಕೆ ಪ್ರಾಕ್ಟಿಕಲಿಗೆ ಎಕ್ಸ್ಟರ್ನಲ್ ಎಕ್ಸಾಮ್ ಬರ್ತಾರೆ.
ಹಾಂ ಹಾಂ.
ಅಂದರೆ ಧರ್ಮಸ್ಥಳದಿಂದಲೋ ಅಥವಾ ಬೇರೆ ಯಾವ್ದಾದ್ರು ಡಾಕ್ಟರ್ಸ್ ಹೇಗೆ ಬರ್ತಾರೆ, ಆಯುರ್ವೇದ ಡಾಕ್ಟರ್ಸ್ ಹಾಗೆ ಅಥವಾ ಯೋಗಿ ಸೈನ್ಸ್ ಕಲ್ತವರು ಹಾಗಿದ್ದವರು ಬರ್ತಾರೆ. ಹಾಗೆ ಒಂದು ವರ್ಷದ ಕೋರ್ಸ್ ಇದು.
ಸೊ ನೀವು ಮೂಲಭೂತವಾಗಿ ಏನು ಮೊದಲು ಏನು Education ಮಾಡಿದ್ದೀರಿ?
ನಾನು basically engineer, BTech in mechanical engineering, ಸುರಕ್ಕಲ್ಲಿ ಕಲ್ತಿದ್ದು.
ಹಾಂ ಹಾಂ
78ರಲ್ಲಿ ಪಾಸಾಗಿದ್ದೆ. ಮತ್ತು ಜಾಬಲ್ಲಿದ್ದೆ ನಾನು.
ಹಾಂ. ಎಲ್ಲಿ?
ಫಸ್ಟಿಗೆ ಒಂದು ವರ್ಷ ಬೆಂಗಳೂರಲ್ಲಿದ್ದೆ ಪ್ರೈವೇಟ್ ಕಂಪನಿಯಲ್ಲಿ, ಮತ್ತು 6 ವರ್ಷ ಭದ್ರಾವತಿ ಸ್ಟೀಲ್ ಪ್ಲ್ಯಾಂಟಲ್ಲಿದ್ದೆ, ಮತ್ತು ಸೂರತ್ ಗುಜರಾತಲ್ಲಿ ಕ್ರಿಪ್ಕೋ ಸೂರತ್ ಅಂತ ಫರ್ಟಿಲೈಸರ್ ಕಂಪನಿಯಲ್ಲಿ ಸುಮಾರು ಒಂದು 30 ವರ್ಷ ಸರ್ವೀಸ್ ಮಾಡಿದ್ದೆ. ಅಲ್ಲೇ ರಿಟೈರ್ ಆಗಿದೆ. ಅಲ್ಲಿ ಜನರಲ್ ಮ್ಯಾನೇಜರಾಗಿ ರಿಟೈರ್ ಆಗಿದೆ. ಅದರ ಮೊದಲು 2 ವರ್ಷ ಅಲ್ಲಿಂದಲೇ ಒಮನಿಗೆ, ಒಮನ್ India ಫರ್ಟಿಲೈಸರ್ ಕಂಪನಿ ಅಂತ ಡೆಪ್ಯುಟೇಷನ್ಗೆ ಹೋಗಿದ್ದೆ. ಅದು ಕಂಪನಿಯಲ್ಲಿ ಹೋಗಿದ್ದೆ.
ಹ್ಞೂ
ಹಾಗೆ ಒಟ್ಟು ರಿಟೈರ್ ಆದ ಮೇಲೆ ಬಂದು ಮಂಗಳೂರಲ್ಲಿ ಇದ್ದೆ. ಮಂಗಳೂರಲ್ಲಿ ಇದ್ದಾಗ ಕೆಲವು ಯೋಗ ಕ್ಲಾಸಿಗೆಲ್ಲ ಹೋಗ್ತಾ ಇದ್ದೆ. ಹೇಗೆ ಅಲ್ಲಿ ಹೋದಾಗ ಯಾರೋ ಹೇಳಿದ್ರು ಇದೊಂದು ಕೋರ್ಸ್ ಉಂಟು ಅಂತ.
ಹ್ಞೂ ಹ್ಞೂ
ನನ್ನ ಪತ್ನಿಯ ಒಂದು ಪ್ರೇರೇಪಣೆ, ನೀವು ಫಸ್ಟಿಗೆ ನೀವು ಇದಕ್ಕೆ ಸೇರಬಾರದು ಯಾಕೆ ಅಂತ ಹೇಳಿದ್ರು.
ಹ್ಞೂ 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 ಹ್ಞೂ.
ಗೌರ್ಮೆಂಟ್ ಕಾಲೇಜಿಗೆ ಮಾಡುವಾಗ ನಮ್ಮ ಫ್ರೆಂಡ್ ಒಬ್ಬರು ಹೇಳಿದರು 4 ತಿಂಗಳ ಸರ್ಟಿಫಿಕೇಟ್ ಕೋರ್ಸ್ ಉಂಟು ಅಂತ. ಹಾಗೆ 2000 ಪತ್ನಿ ಶೈಲಜಾ ಅವರು ತೀರಿ ಹೋಗಿದ್ದಾರೆ ಇಲ್ಲ ಈಗ, 2-3 ವರ್ಷ ಆಯಿತು, 3 ವರ್ಷ ಅಲ್ಲಿಗೆ ಆಯಿತು.
ಏನು ಅವರ ಹೆಸರೇನು, ನಿಮ್ಮ ಪತ್ನಿಯವರ ಹೆಸರು? ಹ್ಞೂ
ಅವಳಿಗೆ ಯೋಗದಲ್ಲಿ ಇಂಟ್ರೆಸ್ಟ್ ಇತ್ತು. ಹಾಗೆ ನನಗೆ ಮಂಗಳೂರಲ್ಲಿ ಸ್ವಲ್ಪ ಪ್ರೇರಣೆ ಅವಳೇ ಪ್ರೇರೇಪಣೆ ಮಾಡಿ.
ಹ್ಞೂ
ಹಾಗೆ ಫಸ್ಟಿಗೆ ಕೆಲವರು ದೇಲಂಪಾಡಿಯವರು ಯೋಗ, ಮತ್ತು SPYSS, SPYSP ಅಂತ ಉಂಟು, ಅದು ಶ್ರೀ ಪತಂಜಲಿ ಯೋಗ ಸಂಸ್ಥಾನ ಪ್ರತಿಷ್ಠಾನ ಅಂತ.
ಹ್ಞೂ ಹ್ಞೂ
ಅದು ನಮ್ಮ ಮನೆ ಹತ್ರ ಆಗ್ತಾಯಿತ್ತು, ಅಲ್ಲಿಗೆ ಹೋಗ್ತಾ ಇದ್ದೆ. ಮತ್ತು ಇದೊಂದು ಕೋರ್ಸ್ ಗೌರ್ಮೆಂಟ್ ಕಾಲೇಜವ್ರು ಮಾಡ್ತಾರೆ ಅಂತ ಗೊತ್ತಾಯಿತು.
ಹಾಂ. ಈಗ ನೀವು ಕಳೆದ ಬಾರಿ ಪರೀಕ್ಷೆಗೆ ಒಂದು ರೆಗ್ಯುಲರ್ ಸ್ಟೂಡೆಂಟಾಗಿ 78, 79ನೇ ಇಸವಿ, ಸುಮಾರು 50 ವರ್ಷದ ನಂತರ,
ಹೌದು ಹೌದು, 45, ಹೌದು, 45 ವರ್ಷ, ಹೌದು ಹೌದು, ಹಾಂ ಹೌದು.
ಹತ್ರ ಹತ್ರ 50 ವರ್ಷದ ನಂತರ ಒಂದು ವಿದ್ಯಾರ್ಥಿಯಾಗಿ ರೆಗ್ಯುಲರ್ ಕ್ಲಾಸಿಗೆ ಹೋಗುವಾಗ ಹೇಗೆ ಅನ್ನಿಸ್ತು ನಿಮ್ಮ?
ಫಸ್ಟಿಗೆ ಹೌದು, ಅಂದರೆ ಸಹಪಾಠಿಗಳು 40 to 50 years ಅವರು ಸ್ವಲ್ಪ ಜಾಸ್ತಿ ಇದ್ದರು.
ಯಾಕೆಂದರೆ ನಿಮ್ಮ ಸಹಪಾಠಿಗಳೆಲ್ಲ ಯಾವ ಪ್ರಾಯದವರು?
ಮತ್ತು ಕೆಲವರು ಯಂಗ್ಸ್ಟರ್ಸ್ ಇದ್ದರು, 25-30 ವರ್ಷವರು ಇದ್ದರು.
ಸೊ ಹೇಗಾಯ್ತು ಅವರೊಟ್ಟಿಗೆ ಕಳೆದು?
ಅವರೊಟ್ಟಿಗೆ ತೊಂದರೆ ಆಗಿಲ್ಲ, ಒಳ್ಳೆ ಕಂಪನಿ ಒಳ್ಳೇದಾಯಿತು, ಜೊತೆ ಆಯಿತು. ನನಗೆ ಸ್ವಲ್ಪ I felt like a young person, youngsters ಒಟ್ಟಿಗೆ.
ಹಾಂ ಹಾಂ ಹಾಂ
ಮತ್ತು ಇದು ನನ್ನ ಪ್ರಾಯದವರು ಇರಲಿಲ್ಲ, ಆದರೆ 60-62ದವರು ಇದ್ದರು ಒಂದೆರಡು ಜನ, ರಿಟೈರ್ಡ್ ಆದರು ಒಂದೆರಡು ಜನ ಇದ್ದರು ಹಾಗೆ.
ಹಾಂ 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 ಹಾಂ
ನನಗೆ ನಮ್ಮ ಒಂದು ಗ್ರೂಪು ಚೆನ್ನಾಗಿ ಆಯಿತು.
ಹ್ಞೂ ಹ್ಞೂ So you felt you are young.
Young, yes. ಮತ್ತು ಯೋಗ ಒಟ್ಟಿಗೆ ಮಾಡುವಾಗ ಸ್ವಲ್ಪ ಚೆನ್ನಾಗಿ ಮಾಡಲಿಕ್ಕೆ ಆಗ್ತದೆ, ಗ್ರೂಪಲ್ಲಿ ಮಾಡುವಾಗ.
ಹಾಂ ಹಾಂ.
ಹೀಗೆ ಒಬ್ಬರೇ ಮಾಡಲಿಕ್ಕೆ ಮನಸ್ಸು ಬರುವುದಿಲ್ಲ ಅಷ್ಟು. ಹಾಗೆ
ಸೊ ಈ ಒಂದು First Rank ಬರುವಾಗ ಏನು ಅನ್ನಿಸ್ತು ನಿಮಗೆ? ಯಾವ ಥರ ನಿಮ್ಮ?
ಇದು ನನಗೆ Unexpected actually.
ಹಾಂ ಹಾಂ ಹಾಂ.
ಇದು 4 ಕಡೆ ಅಂದರೆ ಒಟ್ಟೊಂದು 40-50 ಸ್ಟೂಡೆಂಟ್ಸ್ ಇರ್ಬೋದು ಇದಕ್ಕೆ ಅಪಿಯರ್ ಆದವರು ಈ ಎಕ್ಸಾಮಿಗೆ. ನಮ್ಮದು 22 ನವಂಬರಲ್ಲಿ ನನ್ನ ಕೋರ್ಸ್ ಕಂಪ್ಲೀಟ್ ಆಗಿದೆ, ಎಕ್ಸಾಮ್ ಆಗಿದೆ, ಒಂದು ವರ್ಷ ಕೋರ್ಸ್.
ಒಂದು ವರ್ಷದ ಕೋರ್ಸು. ಹಾಂ ಹಾಂ
ಮತ್ತು ರಿಸಲ್ಟ್ 4 ತಿಂಗಳ ಹಿಂದೆ ಬಂತು. ಆಗ ಮಾರ್ಕ್ ಬಂತಿದೆ ಅಷ್ಟೇ, ಸರ್ಟಿಫಿಕೇಟು ಬರಲಿಲ್ಲ. ಇದೆಲ್ಲ ಯೂನಿವರ್ಸಿಟಿ ಯಾವಾಗ ಎಷ್ಟು ಲೇಟ್ ಆದ ನನಗೆ ಗೊತ್ತಿರಲಿಲ್ಲ. ಆದರೆ 4 ದಿವಸ ಹಿಂದೆ, ಒಂದು ವಾರ ಹಿಂದೆ ನನ್ನ ಲೆಕ್ಚರ್ ಆಗಿದ್ದರು ಅಜಿತೇಶ್ ಅಂತ, ಅವರು ಹೇಳಿದರು ನಿಮಗೊಂದು ರ್ಯಾಂಕ್ ಇರಬೇಕು, ಯೂನಿವರ್ಸಿಟಿಯಿಂದ ಕೇಳಿದ್ದಾರೆ ಮಾರ್ಕ್ ನೋಡುವಾಗ ಅಂತ ಹೇಳಿದರು.
ಹ್ಞೂ
ಆದರೆ ಕನ್ಫರ್ಮ್ ಆಗಿ ಆಮೇಲೆ ಹೇಳ್ತೇನೆ ಅಂತ ಹೇಳಿದರು. ಹಾಗೆ ನಾನು ಯಾರಿಗೂ ಹೇಳಿಲ್ಲ, ನೀವು ಗೊತ್ತಿರಲಿಲ್ಲ. ಮತ್ತೊಂದು 3 ದಿವಸ ಹಿಂದೆ ಅಲ್ಲಿ ಯೂನಿವರ್ಸಿಟಿಯಿಂದ ಅವರು ಲಿಂಕ್ ಕಳಿಸಿದರು, ನೀವು ಅವರನ್ನು ಕಾಂಟ್ಯಾಕ್ಟ್ ಮಾಡಿ ಅಂತ. ಮಾಡುವಾಗ ನಿಮಗೆ First Rank ಉಂಟು, ನೀವು ಬನ್ನಿ, ನಾಡ್ದು ಈ ಕಾನ್ವೊಕೇಶನ್ ಉಂಟು, 42nd convocation of the Mangalore University, governor
so ನಿನ್ನೆ 16, 15ನೇ ತಾರೀಕಿಗೆ ಕೊಟ್ಟರು, 15/4/2024ಕ್ಕೆ ಮಂಗಳೂರಿನಲ್ಲಿ
15 ನಿನ್ನೆ, ಹೌದೌದು ನಿನ್ನೆ ಮಂಗಳೂರಲ್ಲಿ ಕೋಣಾಜೆಯಲ್ಲಿ ಮಂಗಲ ಗಂಗೋತ್ರಿ, ಹೌದು, ಗವರ್ನರ್ ಅವರು ಬಂದಿದ್ದರು, ಮತ್ತು Education ಮಿನಿಸ್ಟ್ರು ಬಂದಿದ್ದರು, ಮತ್ತು ಇಲ್ಲಿಯ ML, local MLA, MP ಎಲ್ಲ ಇದ್ದರು, ಬಂದಿದ್ದರು.
ನಿಮಗೆ ಪ್ರಶಸ್ತಿ ಪ್ರದಾನ ಆಯಿತು. ಸೊ ನಿಮ್ಮ ಥರ ಈಗ ಪ್ರಾಯದಲ್ಲಿ ಒಂದು ಯಾವುದೋ ಒಂದು ವಿಷಯದಲ್ಲಿ ವಿಶೇಷ ಅಧ್ಯಯನ ಮಾಡಬೇಕು ಅಂತಿದ್ರೆ ಯಾವ ಥರ ಶಿಸ್ತನ್ನು ನೀವು ರೂಢಿಸಿಕೊಂಡ್ರಿ ಅಂತೇಳಿ?
ಅಂದರೆ ಸ್ವಲ್ಪ ಎಫರ್ಟ್ ಹಾಕಬೇಕಾಗ್ತದೆ, ಸ್ವಲ್ಪ ಓದುವ, ಅಂದರೆ ಸ್ವಲ್ಪ ಓದಬೇಕು.
ಹ್ಞೂ ಅಂದರೆ ಎಫರ್ಟ್ ಅಂತ ಹೇಳಿದ್ರೆ ಯಾವ ಲೆವೆಲ್ ಹೇಗೆ?
ಇದರಲ್ಲಿ 4 ಥಿಯರಿ ಪೇಪರ್ ಇತ್ತು, ಅದಕ್ಕೆ ಸ್ವಲ್ಪ ಓದಬೇಕಿತ್ತು.
ಹ್ಞೂ ಹ್ಞೂ ಹ್ಞೂ
ಮತ್ತು ಈ ಲೆಕ್ಚರ್ ಬರೋರೆಲ್ಲ ಕೆಲಸದಲ್ಲಿರೋ ಅವರಿಗೆ ಟೈಮ್ ಅಷ್ಟು ಆಗೋದಿಲ್ಲ ಇದಕ್ಕೆ ಓದಲಿಕ್ಕೆಲ್ಲ. ನಮಗೆ ರಿಟೈರ್ ಆದರೆ ಸ್ವಲ್ಪ ಟೈಮ್ ಇತ್ತು, ಹಾಗೆ ಸ್ವಲ್ಪ ಓದಲಿಕ್ಕೂ ಟೈಮ್ ಇತ್ತು, ಹಾಗೆ ಸ್ವಲ್ಪ ಒಳ್ಳೆಯದಾಯ್ತು ನನಗೆ ಅದು.
ಹಾಂ.
ಮತ್ತು ಲೆಕ್ಚರ್ಸ್ ಒಳ್ಳೆ ಇದ್ದರು, ನಮ್ಮ ಯೋಗ ಲೆಕ್ಚರರ್ಸ್.
ಯಾರು ಯಾರು ಇದ್ರು ನಿಮಗೆ?
ಒಬ್ಬರು ಅಜಿತೇಶ್ ಅಂತ ಇದ್ದರು, ಅವ್ರು PhD ಆದರು ಯೋಗದಲ್ಲಿ.
ಹಾಂ.
ಮತ್ತೊಬ್ಬರು ರಂಗಪ್ಪ ಅಂತಿದ್ದರು, ಮತ್ತೊಬ್ಬರು ಒಳ್ಳೆ ಲೆಕ್ಚರ್ ಇದ್ದರು, ತೀರೋದ್ರು ಪಾಪ, ಉಮಾನಾಥ್ ಅಂತ. ಒಳ್ಳೆ ನಮಗೆ ಒಳ್ಳೆ ಲೆಕ್ಚರ್ ನಮ್ಮ ಇದೆಲ್ಲ ಆದಮೇಲೆ ತೀರಿದ್ರು unfortunately. He was a very good lecturer.
But ಅವರೆಲ್ಲ ಏಜ್ ಹೇಗೆ? ನಿಮಗಿಂತ ಹೆಚ್ಚಿನ ಜನ ಕಮ್ಮಿ ಬರಲಿ.
ಅವರು ಅವರಾಗ ಎಲ್ಲ ಕಮ್ಮಿಯವರೇ, ಎಲ್ಲ ನನ್ನಿಂದ ಕಮ್ಮಿಯವರೇ. ಆದರೆ ಆ ಫೀಲಿಂಗ್ ಬರಲಿಲ್ಲ ಅವರು. ಹಾಗೆ ಸರ್ಟಿಫಿಕೇಟ್ ಕೋರ್ಸ್ ಆಗ ಮಾಡುವಾಗ ಒಬ್ಬರು ಸ್ವಾತಿ ಅಂತ ಒಬ್ಬರು ಇಲ್ಲಿ, ಹಾಗೆ ಬೇರೆ ಬೇರೆ ಇದ್ದರು ಲೆಕ್ಚರರ್ಸ್ ಎಲ್ಲ ಒಳ್ಳೆ.
ಹೈಯೆಸ್ಟ್ ಎಷ್ಟು ಪ್ರಾಯದವರು ನಿಮ್ಮ ಈ ಕೋರ್ಸ್ ಮಾಡಿದವರು ಇದ್ದಾರೆ ನಿಮಗೆ?
70 ಈಗೊಬ್ಬರು ಜಿ.ವಿ. ಶೆಟ್ಟಿ ಅಂತ ಒಬ್ಬರು ಇದ್ದಾರೆ, ಅವರಿಂದ ಮೊದಲನೇ ಬ್ಯಾಚಲ್ಲಿ. ಅವರು ಯೋಗ ಕೋರ್ಸ್ ಮಾಡುವಾಗಲೇ 68 70 ಆಗಿತ್ತು ಅಂತ. ಈಗ ನಾವು he must be 75 ಆಯ್ತು ಈಗ ಅವರಿಗೆ. ಅವ್ರು ಮಂಗಳೂರಲ್ಲಿ ಲಯನ್ಸಿನ ಪ್ರೆಸಿಡೆಂಟ್ ಇದರಾಗಿದ್ದಾರೆ ಅವರು.
So nobody making fun of you with regard to your age?
ಇಲ್ಲ ಇಲ್ಲ, no problem. ಅಲ್ಲಿ ಅದೇನಿಲ್ಲ, ಆ ಫೀಲಿಂಗ್ ಏನಿಲ್ಲ ಏನಿಲ್ಲ.
ಏನಿಲ್ಲ ಏನಿಲ್ಲ ಏನಿಲ್ಲ.
ಹಾಗಾಗಿ ನನಗೆ ಅದು ಸ್ವಲ್ಪ ಖುಷಿ ಆಯಿತು ಹೋಗಲಿಕ್ಕೆ.
ಸೊ ನಿತ್ಯ ಮನೆಗೆ ಬಂದು ಪುಸ್ತಕ ಓದೋದು, ಬರೆಯೋದು ಈ ಥರ.
ಸಾಯಂಕಾಲ ಹೋದರೆ ಸಾಕು, ಸ್ವಲ್ಪ ಸ್ವಲ್ಪ ಓದಿರ್ತಾ ಇದ್ದರೆ ಸ್ವಲ್ಪ ರೆಫರ್ ಮಾಡಿ, ಮತ್ತೆ ಎಕ್ಸಾಮಿಗೆ ಹೋಗೋ ಸ್ವಲ್ಪ ಓದೋದು, ಬಾಕಿ ಟೈಮಲ್ಲಿ ಹೆಚ್ಚು ಓದಲಿಕ್ಕಿಲ್ಲ. ಎಕ್ಸಾಮಿಗೆ ಹೋಗೋ ಮಾತ್ರ ಸ್ವಲ್ಪ ಓದೋದು. ಮತ್ತೆ ಟೆಸ್ಟ್ ಮಾಡ್ತಾ ಇದ್ರೆ ಡೈಲಿ, ಹಾಗಾಗಿ ಆ ಟೆಸ್ಟ್ಗೆ ಸ್ವಲ್ಪ ಓದ್ಲಿಕ್ಕೆ ಇರ್ತಿತ್ತು.
ನೀವು ಅಟೆಂಟಿವ್ ಆಗಿ ಇರಬೇಕಾಗ್ತದೆ.
ಹಾಂ, ಅದೇ ಅದಾಗಿ ಮಾಡಿದ್ರೆ ಸ್ವಲ್ಪ.
So you have to take the course seriously ಅಲ್ಲ ಮುಖ್ಯವಾಗಿ.
ಹಾಂ, ಎಸ್, ಓಕೆ. ಸೀರಿಯಸ್ ತಗೊಂಡ್ರೆ ರ್ಯಾಂಕ್ ಬಂತು, ಸೀರಿಯಸ್ ತಗೊಂಡಿದ್ರೆ ಆಗ್ತಿರ್ಲಿಲ್ಲ ಅಷ್ಟೇ.
ಒಂದು
ಸ್ವಲ್ಪ ಸೀರಿಯಸ್ ತಗೊಂಡೆ ನಾನು. ರಿಟೈರ್ಡ್ ಆದರೆ ಟೈಮ್ ಇತ್ತು ನನಗೆ, ಬೇರೆಯವ್ರಿಗೆ ಟೈಮ್ ಇದ್ದಿರಲಿಲ್ಲ.
ಮೋಹನ್ ಪೈಲೂರ್ ಅವರೇ, ನೀವು ಕಾನ್ವೊಕೇಶನ್ ಸಮಾರಂಭದಲ್ಲಿ ಇದನ್ನು ತಗೊಳ್ಳೋದು, ಸರ್ಟಿಫಿಕೇಟನ್ನು, ರ್ಯಾಂಕ್ ಸರ್ಟಿಫಿಕೇಟ್ ತಗೊಳ್ಳೋದು ನೋಡಿದೆ. ಯಾವ ಥರ ಆಯಿತು ಕಾರ್ಯಕ್ರಮ, ಹೇಗಾಯಿತು, ಏನು ಅದರಲ್ಲಿ ವಿಶೇಷತೆ ಏನು?
ಕಾರ್ಯಕ್ರಮ ಎಲ್ಲ ಬಹಳ ಚೆನ್ನಾಗೇ ಆಯಿತು. ಎಸ್ಪೆಷಲಿ ಪೊಲೀಸ್ ಬ್ಯಾಂಡಲ್ಲಿ ಆ ಜನಗಣಮನ, ನ್ಯಾಷನಲ್ ಆ್ಯಂಥಮ್, ನಾಡಗೀತೆ ಮತ್ತು ಎಲ್ಲ ಯೂನಿವರ್ಸಿಟಿಯ ಗೀತೆ ಹಾಡಿದ್ದು ಭಾಳ ಚೆನ್ನಾಗಿತ್ತು. ಆ್ಯಕ್ಚುಲಿ ಅದರ ಹಿಂದಿನ ದಿವಸ ರಾತ್ರಿ ನನಗೆ ಇಮೇಲ್ ಬಂತು ಅಲ್ಲಿಂದ, ಡ್ರೆಸ್ ಕೋಡು ಫುಲ್ ವೈಟ್ ಆಗಬೇಕು ಅಂತ. ನನ್ನ ಹತ್ರ ವೈಟ್ ಶರ್ಟ್ ಇತ್ತು, ಮಗಳ ಮದುವೆಗೆ ಸಹ ವೈಟ್ ಶರ್ಟ್ ಇತ್ತು, ಆದರೆ ಪ್ಯಾಂಟ್ ಇಲ್ಲ. ಮತ್ತೆ ಒಬ್ಬರ ಹತ್ರ ಕೇಳಿದೆ, ಅಲ್ಲ ವಸ್ತ್ರ ಆಗ್ತದೆ, ವಸ್ತ್ರ ತಗೊಂಡು ವೇಷ್ಟಿ ತೊಗೊಂಡು ಬಂದರೆ ಆಯಿತು ಅಂತ ಹೇಳಿದರು. ಹಾಗೆ ವೇಷ್ಟಿ ತಗೊಂಡೋಗಿದ್ದೆ, ಹಾಗೆ ತಗೊಂಡು ವೈಟ್ ಡ್ರೆಸ್ಸಲ್ಲಿ ಹೋದೆ, ವೇಷ್ಟಿ ಮತ್ತು ವೈಟ್ ಶರ್ಟಲ್ಲಿ ತಗೊಂಡೆ ಗವರ್ನರ್ ಕೈಯಿಂದ.
ಹೆಚ್ಚಿನವರು ಅದೇ ಥರ.
ಹೆಚ್ಚವರು ಹೆಚ್ಚು ವೈಟ್ ಪ್ಯಾಂಟ್ ವೈಟ್ ಶರ್ಟಲ್ಲಿ ಬೈದರು, ಅಥವಾ ಲೇಡೀಸ್ ಆದರೆ ವೈಟ್ ಸಾರಿ ವೈಟ್ ಇದರಲ್ಲಿ ಬೈದರು ಎಲ್ಲ. ನಾನು ವಸ್ತ್ರ ಇದ್ದರು, ಕೆಲವರಿದ್ದರು, ಪರವಾಗಿಲ್ಲ.
ನಮ್ಮ ಜೊತೆಗೆ ಸರ್ಪಮಲೆ ಶಿವಶಂಕರ್ ಭಟ್ ಇದ್ದಾರೆ. ಅವರು ಎಂಜಿನಿಯರಿಂಗ್ ಮಾಡಿ ಉನ್ನತ ಹುದ್ದೆಯಲ್ಲಿದ್ದು ನಿವೃತ್ತರಾದವರು. ಮೋಹನ್ ಪೈಲೂರು ಅವರ ಬಂಧುಗಳೇ ಹೌದು. ಸರ್, ಮೋಹನ್ ಪೈಲೂರು ಅವರ ಈ ಸಾಧನೆ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತದೆ? What made him a different person?
ಈ ವಯಸ್ಸಿನಲ್ಲಿ ಅವರು ಈ ಸಾಧನೆ ಮಾಡಿದ್ದು ನಿಜವಾಗಿಯೂ ತುಂಬ ಶ್ಲಾಘನೀಯ. ಅವರು ಯೋಗ ಕ್ಲಾಸನ್ನು ತುಂಬ ಸೀರಿಯಸ್ ತಗೊಳ್ತಿದ್ರು. ನಾವು ಯಾವುದಾದ್ರೂ ಫಂಕ್ಷನ್ಗೆಲ್ಲ ಹೋಗುವಾಗ ಇಬ್ಬರು ಹೋಗ್ತಿದ್ರೆ ಒಟ್ಟಿಗೆ ಹೋಗೋದು. ಆದರೆ ಯಾವಾಗಲೂ ಹೇಳ್ತಿದ್ರು, ನಾನು ಯೋಗ ಕ್ಲಾಸು ಕಳೆದ ಮೇಲೆ ಬರೋದು, 10 ಗಂಟೆ ಆಗ್ತದೆ, ಸ್ವಲ್ಪ ಲೇಟ್ ಆಗ್ಬೋದು. ನಾನು ಹೇಳ್ತಿದ್ದೆ, ತೊಂದರೆ ಇಲ್ಲಪ್ಪ, ನೀವು ಯೋಗ ಕ್ಲಾಸ್ ಅಟೆಂಡ್ ಮಾಡಿ ಬನ್ನಿ, ನಾವು ಒಟ್ಟಿಗೆ ಹೋಗುವ ಅಂತ. ಅವರು ಇದನ್ನು ಒಂದು ವರ್ಷ ತುಂಬ ಸೀರಿಯಸ್ ಆಗಿ ತಗೊಂಡು ಸ್ಟಡಿ ಮಾಡಿದ್ದಾರೆ. ಈ ಏಜ್ನಲ್ಲಿ ಕೂಡ ಇಷ್ಟು ಇಂಟ್ರೆಸ್ಟ್ ತಗೊಂಡು ಮಾಡೋದು ಅಂತ ಹೇಳಿದರೆ ಅದನ್ನು ನಾವು ಎಷ್ಟು ಹೊಗಳಿದರೂ ಸಾಲದು.
ಯಾಕೆಂತಂದರೆ ರಿಟೈರ್ ಆದವರು ಹಳೆಯ ಕಥೆಗಳನ್ನು ಹೇಳ್ತಾ ಇರ್ತಾರೆ, ಬಟ್ ನೀವು ವ್ಯತಿರಿಕ್ತವಾಗಿ ಒಬ್ಬರು ಸೀನಿಯರ್ ಆಗಿ ಹೊಸ ಕಥೆಗಳನ್ನೇ ಜನರಿಗೆ ಹೇಳ್ತಾ ಇದ್ದೀರಿ. ಅಂದರೆ ಹೊಸ ಸ್ನೇಹಿತರು, ಹೊಸ ಸಾಧನೆ, ಹೊಸ ರೀತಿಯ ಅಧ್ಯಯನ. ಸೊ ನೀವು ಸಮಾಜಕ್ಕೆ ಒಂದು ಬಹಳ ಮುಖ್ಯವಾದ ಒಂದು ಸಂದೇಶವನ್ನು ಕೊಡ್ತಾ ಇದ್ದೀರಿ. ಅಂದರೆ ಹೊಸತನಕ್ಕೆ ತೆರೆದಿರುವಂಥ ಒಂದು ಮನಸ್ಸು, ಅದನ್ನು ಕಲಿಯುವಂಥ ಮನಸ್ಸು, ಇದು ನನಗೆ ಬಹಳಷ್ಟು ನಿಮ್ಮಲ್ಲಿ ಇಷ್ಟವಾದಂಥ ಸಂಗತಿ.
Thank you.
ಏನು ಇದಲ್ಲದೆ ಬೇರೆ ಏನು ಹಾಬಿ ಇದೆ ನಿಮಗೆ, ಅಭ್ಯಾಸಗಳಿದೆ?
Hobby ಅಂದರೆ ನಾನು ಅಂದರೆ ಎಂಗೇಜ್ ಆಗಿರಲಿಕ್ಕೆ ಸ್ವಲ್ಪ ಈಚೆದು ಶೇರ್ಸ್ ಗಿರ್ಸ್ ಎಲ್ಲ ನೋಡ್ತಾ ಇರ್ತೇನೆ.
ಯಾಕೆಂದರೆ ಈ ವಯಸ್ಸಿನಲ್ಲಿ ಏನು? ಹ್ಞೂ ಹ್ಞೂ
ಅದಲ್ಲದೆ ಸ್ವಲ್ಪ ನಮ್ಮದು ಬಾಂಬೆದು ಒಂದು ಗ್ರೂಪ್ ಉಂಟು, ಸೀನಿಯರ್ ಸಿಟಿಸನ್ಸ್ ಗ್ರೂಪ್.
ಹ್ಞೂ ಹ್ಞೂ
ಅವರೆಲ್ಲ ಸ್ವಲ್ಪ ಆನ್ಲೈನ್ ಸಿಂಗಿಂಗ್ ಎಲ್ಲ ಮಾಡ್ತಾರೆ.
ಹ್ಞೂ ಹ್ಞೂ
ನಾನೀಗ ಒಂದು ಹಳೆಯದು ಬಾತ್ರೂಮ್ ಸಿಂಗರ್, I was bathroom singer.
So ಆಗಲಿ, ಈ ನಮ್ಮ ನಮ್ಮ ನೋಡುಗರಿಗಾಗಿ
ಈಗ ಸ್ವಲ್ಪ ಈ ಸಾಡಿ
ಒಂದು ಹಾಡನ್ನು ಈಗ ಹೇಳಿ.
ಹಾಡು ಹೇಳಲಿಕ್ಕೆ ತಯಾರಾಗಿಲ್ಲ ಈಗ.
ಏನು ಹಿನ್ನೆಲೆ ಇದೇನು ಬೇಡ, ಸುಮ್ಮನೆ ನಮ್ಮ ನೋಡುಗರಿಗೆ ಒಂದು ಅವರಿಗೆ ನಿಮ್ಮ ಒಂದು ಪ್ರತಿಭೆಯ ಇನ್ನೊಂದು ನೋಟವನ್ನು ಕೊಡಬೇಕಾಗಿ ಕೇಳಿಕೊಳ್ತೇನೆ.
ಈಗ ಪಕ್ಕ ನೆನಪಾಗೋದಿಲ್ಲ. ಹೌದು. कहीं दूर जब दिन ढल जाए, सांझ की दुल्हन बदन चुराए, चुपके से आए मेरे ख्यालों के आंगन में, कोई सपनों के दीप जलाए, दीप जलाए, कहीं दूर जब दिन ढल जाए। काहे को दुनिया बनाई तूने, काहे को दुनिया बनाई, दुनिया बनाने वाले क्या तेरे मन में समाई, काहे को दुनिया बनाई तूने, काहे को दुनिया बनाई।